ಇವತ್ತೊಂದು ದಿವಸ ಏನು ನಾಳೆ ಚುನಾವಣೆಯ ಫಲಿತಾಂಶಗಳು ಬರಲಿದೆ, ಆ ಮೂರು ಕೂಡ ಕರ್ನಾಟಕದಲ್ಲಿ ನಡೆದಂಥ ಉಪಚುನಾವಣೆಗಳಲ್ಲಿ ಮೂರು ಕೂಡ NDA ಪಕ್ಷದ ಅಭ್ಯರ್ಥಿಗಳು ಜಯಗಳಿಸೋದು ನಿಶ್ಚಿತ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಸೋಮವಾರ ಅಥವಾ ಮಂಗಳವಾರ ರಾಜೀನಾಮೆ ನೀಡಲು ಸಿದ್ಧರಾಗಿರೋದು ಕೂಡ ನಿಶ್ಚಿತ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಇಷ್ಟೇ, ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳಜಗಳ ಇವತ್ತು ಅವರೇ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಎಲ್ಲ ಹೊಸ ಹೊಸ ಬಟ್ಟೆಗಳನ್ನು ಹೊಲ್ಸ್ಕೊಂಡಂಥ ಪರಮೇಶ್ವರ್ ಆಗ್ಬೋದು ಅಥವಾ DK ಆಗ್ಬೋದು, ಯಾರಾಗ್ತೀವಿ ಅಂತಕ್ಕಂಥ ಏನು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ರಲ್ಲಿ ಪಾಪ ಅವರು ತಲ್ಲೀನರಾಗಿದ್ದಾರೆ. ಈಗಾಗಲೇ ಪಾಪ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ, ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಇರ್ತದೆ, ಆದರೆ ವ್ಯಕ್ತಿ ಮುಖ್ಯ ಅಲ್ಲ ಅಂತಂದ್ರೆ ಅದು ಸೂಚನೆ. ಅದರಿಂದ ಈ ಬೈ ಎಲೆಕ್ಷನ್ಗೋಸ್ಕರ ಕಾಯ್ತಾ ಇದ್ರು. ಈ ಬೈ ಎಲೆಕ್ಷನ್ ಕೂಡ ಕಾಂಗ್ರೆಸ್ಗೆ ಮುಖಭಂಗ ಆಗ್ತದೆ. ಅದೇ ರೀತಿಯಲ್ಲಿ ದೇಶದಲ್ಲಿ ಕೂಡ ಮಹಾರಾಷ್ಟ್ರ ಆಗ್ಬೋದು, ಜಾರ್ಖಂಡ್ ಆಗ್ಬೋದು, ಜಾರ್ಖಂಡ ಮತ್ತು ಮಹಾರಾಷ್ಟ್ರದಲ್ಲಿ ಕೂಡ NDA ಪಕ್ಷಗಳು ಬಹುಮತ ಗಳಿಸ್ತವೆ. ಆ ಬಹುಮತ ಗಳಿಸುವ ಮುಖಾಂತರ ಇವತ್ತು ನಾವು BJP ಮತ್ತೆ ದಾಪುಗಾಲು ಹಾಕಿ ದೇಶದಲ್ಲಿ ಮತ್ತೆ BJP Narendra Modi ಹವಾ ಶುರುವಾಗ್ತದೆ ಅಂತ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ BJP ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಇದ್ದಾರಲ್ಲ, ಅವರು ಕೆಲಸ ಅಷ್ಟಾಗಿ ಮಾಡ್ತಲ್ಲ, ಹಾಗಾಗಿ ಲೋಕಸಭೆಯಲ್ಲಿ ನಮ್ಗೆ ಹಿನ್ನಡೆ ಆಯಿತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಅನಿಸ್ತದೆ?
ಅದು ಸತ್ಯಕ್ಕೆ ದೂರವಾದಂಥ ವಿಷಯ. ಕಾರಣ ಇಷ್ಟೇ, ವಿಜಯೇಂದ್ರ ಅವರು ಆದಾಗಿಂದ ಯುವಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಹೋರಾಟ ಆಗ್ಬೋದು, ಮೂಡ ಹೋರಾಟ ಆಗ್ಬೋದು, ಅಥವಾ ಒಳಗಡೆ ಏನು ಸೆಷನ್ ಒಳಗಡೆ ಇದರ ನಮ್ಮ ST Morcha ಹಗರಣ ಆಗ್ಬೋದು, ವಾಲ್ಮೀಕಿ ಹಗರಣ ಆಗ್ಬೋದು, ಅಥವಾ ಪ್ರತಿಯೊಂದರಲ್ಲೂ ಕೂಡ ರಾಷ್ಟ್ರೀಯ ನಾಯಕರು ಹೇಳಿರ್ತಕ್ಕಂಥ ಪಕ್ಷದ ಚಟುವಟಿಕೆ ಆಗ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಹೆಚ್ಚಿಗೆ ಭಾಗವಹಿಸಿ ಮಾಡ್ತಾ ಇದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಇದ್ದೇ ಇರ್ತದೆ, ಒಂದು ಮನೆ ಅಂತಂದಮೇಲೆ ಒಬ್ಬರೋ ಇಬ್ಬರೋ ಒಂದು ಅಷ್ಟು ಮಾತಾಡುವಂಥದ್ದು ಇರ್ತದೆ, ಆದರೆ ಅದನ್ನೆಲ್ಲ ಕೂಡ ಲೆಕ್ಕಕ್ಕಿಲ್ಲ. ಇವತ್ತು ವಿಜಯೇಂದ್ರ ಅವರು ಮುಂಚೂಣಿ ನಾಯಕರಾಗಿ ರಾಜ್ಯದಲ್ಲಿ ವಿಶೇಷವಾಗಿ ಯುವಕರಾಗಿ ಮುಂದೆ ನಡೀತಾ ಇದ್ದಾರೆ.
ಸರ್, ಈಗ BJP ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ BJP ಪಕ್ಷ ಎಲ್ಲೋ ಎಡವಿದೆ. ಜೊತೆಗೆ ಯಡಿಯೂರಪ್ಪ ಅವರು ಹೈಕಮಾಂಡ್ಗೆ ಬೆದರಿಕೆ ಹಾಕಿ ಅವ್ರ ಮಗನ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ಮಾಡಿದಾರೆ ಅನ್ನೋ ಒಂದು ಆರೋಪ ಇದೆ.
ಅದು ಭಾಳ ಸತ್ಯಕ್ಕೆ ದೂರವಾದಂಥ ವಿಚಾರ. ಕಾರಣ ಯಾಕೆ ಅಂತಂದರೆ ಯುವಕರಿದ್ದಾರೆ, ಎಲ್ಲ ಎಲ್ಲ ಚುನಾವಣೆಗಳು ಕೂಡ ಎಲ್ಲಿ ಜವಾಬ್ದಾರಿ ವಹಿಸಿದ್ರೆ ಆ ಜವಾಬ್ದಾರಿಯನ್ನು ನಿರ್ವಹಿಸಿ ಎಲ್ಲ ಚುನಾವಣೆಗಳು ಕೂಡ ಗೆಲ್ಸ್ಕೊಂಡು ಬಂದಿರತಕ್ಕಂಥ ವಿಜಯೇಂದ್ರ ಅವರು. ಎರಡನೇ ರೀತಿಯಾಗಿ ಅವರು ಏನು ಹಂಗೆ ರಾಜ್ಯಾಧ್ಯಕ್ಷರಾಗಲಿಲ್ಲ, ಮೊದಲು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಯುವ ಮೋರ್ಚಾ ಕಾರ್ಯದರ್ಶಿಯಾಗಿ ಮೊದಲಿಂದ ಕೂಡ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಸಕ್ರಿಯ ಕಾರ್ಯಕರ್ತರ ಕೆಲಸ ಮಾಡಿದ್ದಾರೆ, ಯುವಕರಿದ್ದಾರೆ, ಯುವಕರ ಮೇಲೆ ನಂಬಿಕೆ ಇಟ್ಟು ಇವತ್ತು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ವಿಜಯೇಂದ್ರ ಅವರು ಆಗೋ ಬದಲು BY Raghavendra ಅವರಾಗಿದ್ದರೆ ಇನ್ನಷ್ಟು ಪಕ್ಷ ಸದೃಢ ಆಗ್ತಾ ಇತ್ತು ಅನ್ನೋ ಮಾತು ಕೂಡ ಇದೆ.
ವಿಜಯೇಂದ್ರ ಅವರು ಆಗಿರೋದು ಅಲ್ಲಲ್ಲ, ವಿಜಯೇಂದ್ರ ಆಗಿರ್ತಕ್ಕಂಥ
ಯಾಕಂದರೆ ವಿಜಯೇಂದ್ರ ಅವರಿಗೆ ಅನುಭವ ಕೊರತೆ ಇದೆ, ರಾಘವೇಂದ್ರ ಅವ್ರಿಗೆ ಅನುಭವ ಜಾಸ್ತಿ ಇದೆ ಅಂತ ಅನ್ನೋ ಮಾತುಗಳು ಕೂಡ ನಾನು.
ರಾಘವೇಂದ್ರ ಅವರು ಒಬ್ಬ ಲೋಕಸಭೆ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ತಗೊಂಡಿರ್ತಕ್ಕಂಥದ್ದು ಸತ್ಯಕ್ಕೆ ಸತ್ಯ. ಆದರೆ ವಿಜಯೇಂದ್ರ ಅವರು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಡೀ ರಾಜ್ಯವನ್ನು ಸುತ್ತಿ ಸಂಘಟನೆ ಮಾಡಿದ್ದಾರೆ. ಇವತ್ತು ಸಂಘಟನೆಯನ್ನ ಬಹಳ ಮುಂಚೂಣಿಯಲ್ಲಿ ಕೊಂಡೊಯ್ತಾ ಇದ್ದಾರೆ. ಚುನಾವಣೆಯಲ್ಲಿ ಹಿನ್ನಡೆ ಅಂತಕ್ಕಂಥ ಮಾತನ್ನು ತಾವು ಕೇಳಿದ್ರಿ. ಆದರೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು NDA ಪಕ್ಷ 135 ಕ್ಷೇತ್ರಗಳಲ್ಲಿ, ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ನಾವು ಮುಂದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಈಗ ಇನ್ನೊಂದು ಆರೋಪ ಇದೆ, ಏನಪ್ಪ ಅಂದರೆ JDS BJP ಎರಡೂ ಅಲಯನ್ಸ್ ಆದ ಕಾರಣ ನಿಮಗೆ 19 ಸೀಟ್ ಬಂತು. ಒಂದು ವೇಳೆ ನೀವೇನಾದ್ರು ಆಗಲಿಲ್ಲ ಅಂದರೆ, ಪಕ್ಷದಲ್ಲಿ ಅಲಯನ್ಸ್ ಆಗಲಿಲ್ಲ ಅಂದರೆ ನಿಮಗೆ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಕೂಡ ನೀವು ಗೆಲ್ಲಕ್ಕೆ ಕಷ್ಟ ಆಗ್ತತ್ತು ಅನ್ನೋ ಮಾತು ಕೂಡ ಇದೆ.
ಇಲ್ಲ, ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಯಾಕೆಂತಂದ್ರೆ ನಾವು ನಮ್ಮ ಸರ್ಕಾರ ಮಾಡದೇ ಇದ್ದಾಗ ಕೂಡ ಕರ್ನಾಟಕದಲ್ಲಿ 14, 19, 23, 25 ಸೀಟ್ ಬಂದಿರತಕ್ಕಂಥ ನಿಮಗೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಬಿಜೆಪಿಗೆ ಹಿನ್ನಡೆ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ, ಈಗ ನಿಮ್ಮದೇ ಆದಂಥ ಪಕ್ಷ ದಾವಣಗೆರೆಯಲ್ಲಿ ಗೆಲ್ತತ್ತು, ಅಲ್ಲಿ ಹಿನ್ನಡೆ ಆಗಿದೆ.
ದಾವಣಗೆರೆಯಲ್ಲಿ ಆದಂಥ ವಿಚಾರ,
ಹೌದು, ನಿಮ್ಮದೇ ಆದಂಥ ಪಕ್ಷನೇ ಅಲ್ಲಿ ಗೆಲ್ತದಿದ್ದು.
ದಾವಣಗೆರೆಯಲ್ಲಿ ಸಿದ್ದೇಶ್ವರ್ ನಿಂತಿದ್ರೆ ಈ ಕೂಡ ಗೆಲ್ತಾ ಇದ್ವಿ. ವಯೋಮಿತಿ ಕಾರಣದಿಂದ ಅವರು ನನಗೆ ಆರೋಗ್ಯ ಸರಿ ಇಲ್ಲ ಅಂತಕ್ಕಂಥ ಕಾರಣದಿಂದ ಅವರ ಶ್ರೀಮತಿಯನ್ನು ನಿಲ್ಲಿಸಿದ್ರಿಂದ ಮಹಿಳಾ ಇವರು ಅವರು ಸೋತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬಳ್ಳಾರಿನೂ ಅಷ್ಟೇ ನಿಮ್ಮದೇ, ಶಾಂತ ಅವರು ಗೆಲ್ತಾದ್ರು, ಅಲ್ಲೂ ಕೂಡ ಹಿನ್ನಡೆ ಆಗಿದೆ. ಅಂದರೆ ನಿಮ್ಮ ಅಭ್ಯರ್ಥಿ ಸೋತಿದ್ದಾರೆ.
ಬಳ್ಳಾರಿಯಲ್ಲಾದಂಥ ವಿಚಾರ ಆವತ್ತು ನಾವು ಬಳ್ಳಾರಿಯ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಮತಗಳನ್ನು ಪಡೆದಿದ್ದೇವೆ. ಆದರೆ ಕಾರಣಾಂತರಗಳಿಂದ ಅಲ್ಲಿ ನೈತಿಕವಾಗಿ ಸೋತಿದ್ದೇವೆ. ಅದನ್ನು ಸೋಲನ್ನು ಒಪ್ಕೊಳ್ಳೋಕೆ ನಾನು ಸಿದ್ಧ ಇದ್ದೇನೆ.
ಅಂದರೆ BJPಗೆ ಕುಮಾರಸ್ವಾಮಿ ಅವರು ಬಂದಮೇಲೆ ನಿಮ್ಮ ಶಕ್ತಿ ವೃದ್ಧಿಯಾಗಿದೆ, ಕರೆಕ್ಟಾ?
ಕುಮಾರಸ್ವಾಮಿ ಇವತ್ತು ನಾವು ಎರಡು ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಂಥವರು ಇವತ್ತು 110ಕ್ಕೆ ಹೋಗಿರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥದ್ದು. ಪ್ರತಿದಿನ ನಾವು ಮುಂದ್ಗಡೆ ಬೆಳೆಸ್ಕೊಳ್ಳೋಗ್ತದೆ, ಯಾರೂ ಕೂಡ ಅನಿವಾರ್ಯ ಅಲ್ಲ. ಆದರೆ ಇವತ್ತಿನ NDAಗೆ ಕುಮಾರಸ್ವಾಮಿ ಅವರು ಕೂಡ ಅವ್ರಿಗೂ ಕೂಡ ಅವಶ್ಯಕತೆ ಇತ್ತು NDA ಸೇರುವಂಥದ್ದು. ನಮಗೂ ಆ ಅವಶ್ಯಕತೆಯನ್ನು ಉಪಯೋಗಿಸ್ಕೊಂಡು ನಾವು NDAಯನ್ನು ಬಲಿಷ್ಠವಾಗಿ ಮಾಡಿದ್ದೇವೆ.
ಅಲ್ಲ, ಈಗ ಕುಮಾರಸ್ವಾಮಿ ಅವ್ರಿಗೆ ಉನ್ನತ ಮಟ್ಟದ ಖಾತೆ ಕೊಡೋದಕ್ಕೆ ಕಾರಣ ಏನಪ್ಪ ಅಂದರೆ, ನೀವು ಪರೋಕ್ಷವಾಗಿ ಸಪೋರ್ಟ್ ಮಾಡಿದ ಕಾರಣ ನಿಮಗೆ ಬೆಂಬಲವಾಗಿ ನಾವು ಒಳ್ಳೆ ಖಾತೆನ ಕೊಟ್ಟಿದ್ದೀರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಸುಳ್ಳು. ಒಬ್ಬ ಮಾಜಿ ಮುಖ್ಯಮಂತ್ರಿ ಆದಂಥವರು, ಬಲಿಷ್ಠ ನಾಯಕರು, ಅವ್ರಿಗೂ ಕೂಡ ಆಡಳಿತ ಮಾಡುವಂಥ ಶಕ್ತಿ ಇದೆ. ಆದರೆ NDA ಸಮಾನವಾಗಿ ನಾವು ಒಬ್ಬೇ ಒಬ್ಬ MP ಗೆದ್ದಾಗ ಕೂಡ ನಾವು ಬೇರೆ ಪಕ್ಷಗಳಿಗೆ, ನಮ್ಮ ಸಮಪಕ್ಷಗಳಿಗೆ ಮಂತ್ರಿ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ನೀವು ಮೊದಲೆಲ್ಲ ಕೂಡ ನೋಡಿದಿರಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ನಾವು ಕುಮಾರಸ್ವಾಮಿ ಅವರಿಗೆ ಒಂದು ಖಾತೆಯನ್ನು ಕೊಟ್ಟು, ಒಳ್ಳೆ ಖಾತೆಯನ್ನು ಕೊಟ್ಟು ನಿರ್ವಹಿಸತಕ್ಕ ಜವಾಬ್ದಾರಿ ಕೊಟ್ಟಿದ್ದೇವೆ.
ಸರ್, ಕಡೆಯದಾಗಿ ನೀವು ಮೈತ್ರಿ ಮಾಡಿಕೊಂಡು ಗೆಲ್ಲಿಸಿದಂಥ ಸಂಸದರು, ಕೋಲಾರ ಸಂಸದರು ಜನಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರಾ? ಅಭಿವೃದ್ಧಿ ಕೆಲಸಗಳತ್ತ ಗಮನ ಹರಿಸ್ತಾ ಇದ್ದಾರಾ?
ಅವರು ರಾಜಕೀಯವಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಅವರಿಗೆ ಹೊಸದಾಗಿ ಈಗ ಲೋಕಸಭೆಗೆ ಅವರು ಆಯ್ಕೆ ಆಗಿದ್ದಾರೆ. ಮೊದಲು ಕೂಡ ಅವರು ಯಾವತ್ತೂ ಕೂಡ ಜನಪ್ರತಿನಿಧಿ ಆಗಿರಲಿಲ್ಲ. ಆದರೆ ಇನ್ನು ಮುಂದೆ ಎಲ್ಲರೂ ಕೂಡ ಸ್ಪಂದಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಸ್ಪಂದಿಸಿ ಕೆಲಸ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ಆರೋಪ ಇದೆ. ಈಗ ಹಾಲಿ ಸಂಸದರು ಏನಿದ್ದಾರೆ ಮಲ್ಲೇಶ್ ಬಾಬು ಅವರು, ಅವ್ರಿಗಿನ್ನ ಎಸ್ ಮುನ್ಸ್ವಾಮಿ ಅವರೇ ಬೆಸ್ಟು ಅನ್ನೋ ಮಾತುಗಳು ಕೂಡ ಇದೆ.
ಪಕ್ಷದ ನಮ್ಮ ಪಕ್ಷದ
ಯಾಕಂದರೆ ಮಲ್ಲೇಶ್ ಬಾಬು ಅಲ್ಲಲ್ಲ, ಒಂದು ನಿಮಿಷ, ಮಲ್ಲೇಶ್ ಬಾಬು ಅವರು ಬರೀ ಕುಮಾರಸ್ವಾಮಿ ಅವ್ರ ಹಿಂದ್ಗಡೆ ಓಡಾಡ್ತಾ ಇದ್ದಾರೆ ಹೊರತು ಬೇರೆ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಮುನ್ಸ್ವಾಮಿ ಅವ್ರು ಆಗಿದ್ದಿದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು ಅನ್ನೋ ಮಾತು ಇದೆ.
ನೋಡಿ, ನಮ್ಮ ಎಲ್ಲ ಸಂಸದರು ಕೂಡ ಮುನ್ಸ್ವಾಮಿ ಅವರು ಕೂಡ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಇವತ್ತು ಮಲ್ಲೇಶ್ ಬಾಬು ಅವರು ಕೂಡ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬ ಮಂತ್ರಿ ನಮ್ಮ ರಾಜ್ಯದಿಂದ ಒಳ್ಳೆ ಕೇಂದ್ರ ಮಂತ್ರಿ ಇರೋದ್ರಿಂದ ಅವರಿಂದ ನಮ್ಮ ಕೋಲಾರಕ್ಕೆ ಆಗುವ ಒಳ್ಳೆ ಕೆಲಸಗಳು ಮಾಡಬೇಕು ಅಂತಕ್ಕಂಥ ವಿಚಾರದಿಂದ ಅವರು ಇದಿದ್ದಾರೆ. ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನಲ್ಲಿ ಒಂದು ತಿಂಗಳು ಅಲ್ಲಿ ಕೆಲಸ ಮಾಡಿದ್ದಾರೆ. ಮುಂದೆ ಒಳ್ಳೆ ಕೆಲಸಗಳಾಗ್ತದೆ ನಮ್ಮ ಜಿಲ್ಲೆಗೆ.